ಅಜ್ಜವರು ನನಗೆ ಹೇಳ್ಬಿಟ್ಟಿದ್ದಾರೆ ಇದನ್ನು. ನಾನು ನಾನು ಮಾಡೋದು ಇಷ್ಟೇ ಕೆಲಸ. ಏನು ಅಂದ್ರೆ ಒಂದು ಪೂಜೆ, ಓದು ಮತ್ತು ಸೇವೆ. ನನಗೆ ಆ ಜಾತಿ, ಈ ಧರ್ಮ, ಆ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ. ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ ಆಲ್ ಸರ್ವ್ ಆಲ್. ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ. ಎಲ್ಲರನ್ನು ಪ್ರೀತಿಸು, ಎಲ್ಲರನ್ನು ಸೇವಾ ಮಾಡು. ಇದನ್ನು ಬಿಟ್ಟು ಇದಕ್ಕೆ ಮಿಕ್ಕಿದ ಧರ್ಮದ ಪರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನೂ ನಾನಲ್ಲ. ನನಗೆ ಗೊತ್ತಿರುವುದು ಇಷ್ಟೇ, ನಾನು ಇದನ್ನ ಮಾಡ್ತೇನೆ. ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ. ನನಗೆ ಅಜ್ಜಾರ್ ಹೇಳ್ಯಾರ, ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿರಲಿ, ಮಠದಲ್ಲಿರಲಿ, ಪತ್ರಿಕೆಯಲ್ಲಿರಲಿ, ನನ್ನ ಫೋಟೋ ಎಲ್ಲಿ ಹಾಕಿಲ್ಲ. ಮಠದಾಗಿರೋದು ಅಜ್ಜರ ಫೋಟೋ ಒಂದೇ ಗದಿಗೆ. ಯಾರೋ ಕೇಳಿದ್ರು ನನಗೆ, ಅಲ್ಲ ಅಜ್ಜರ್ ನಿಮ್ಮ ಮಠದಾಗ ಫೋಟೋ ಹಾಕಿಲ್ಲಲ್ಲ, ಮತ್ತು ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದ್ ನಾನು. ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ರು, ನಿಮ್ಮ ಫೋಟೋ ಕಂಡಿಲ್ಲಲ್ಲ, ನೀವು ಮಠದಾಗ ಅಡ್ಡಾಡಿದ್ರಿ ಏನು? ಅಡ್ಡಾಡಿದ್ರೆ ಯಾರ್ದು ಕಂಡು ನಿಮ್ಗೆ? ಅಲ್ಲಿ ಗುರುಗಳು ಶಿವಶಾಂತವೀರ ಸ್ವಾಮಿಗಳದ್ದು ಕಂಡು. ಇಲ್ಲ, ಮನ್ಯಾಗ ಫೋಟೋ ಯಾರು ಇರ್ತಾವ, ಮಾಲಕರು ಇರ್ತಾವ, ಆಳ ಮಕ್ಕಳ ಫೋಟೋ ಯಾರು ಹಾಕಿರ್ತಾರೆ? ಯಾರು ಹಾಕಿಲ್ಲ. ಅವ್ರ ಮಾಲಕರಷ್ಟೇ, ಅವ್ರ ಆಳ ಮಗ ನಾನು. ದೇಹ, ಈ ದೇಹದೊಳಗ ಜೀವಿರುವಷ್ಟು ದಿವಸ ಅವನ ಸೇವೆ ಮಾಡೋದು, ಮತ್ತು ಸಾಧ್ಯ ಇದ್ದಷ್ಟು ನಿಮ್ಮ ಸೇವೆ ಮಾಡೋದು. ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ. ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ. ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ. ಯಾಕಂದರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ. ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ. ತಮಗೆಲ್ಲ ಧನ್ಯವಾದ. ಅಜ್ಜವರು ನನಗೆ ಹೇಳ್ಬಿಟ್ಟಿದ್ದಾರೆ ಇದನ್ನು. ನಾನು ನಾನು ಮಾಡೋದು ಇಷ್ಟೇ ಕೆಲಸ. ಏನು ಅಂದ್ರೆ ಒಂದು ಪೂಜೆ, ಓದು ಮತ್ತು ಸೇವೆ. ನನಗೆ ಆ ಜಾತಿ, ಈ ಧರ್ಮ, ಆ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ. ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ ಆಲ್ ಸರ್ವ್ ಆಲ್. ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ. ಎಲ್ಲರನ್ನು ಪ್ರೀತಿಸು, ಎಲ್ಲರನ್ನು ಸೇವಾ ಮಾಡು. ಇದನ್ನು ಬಿಟ್ಟು ಇದಕ್ಕೆ ಮಿಕ್ಕಿದ ಧರ್ಮದ ಪರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನೂ ನಾನಲ್ಲ. ನನಗೆ ಗೊತ್ತಿರುವುದು ಇಷ್ಟೇ, ನಾನು ಇದನ್ನ ಮಾಡ್ತೇನೆ. ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ. ನನಗೆ ಅಜ್ಜಾರ್ ಹೇಳ್ಯಾರ, ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿರಲಿ, ಮಠದಲ್ಲಿರಲಿ, ಪತ್ರಿಕೆಯಲ್ಲಿರಲಿ, ನನ್ನ ಫೋಟೋ ಎಲ್ಲಿ ಹಾಕಿಲ್ಲ. ನಾನು ಮಠದಾಗಿರೋದು ಅಜ್ಜರ ಫೋಟೋ ಒಂದೇ ಗದಿಗೆ. ಯಾರೋ ಕೇಳಿದ್ರೆ ನನಗೆ, ಅಲ್ಲ ಅಜ್ಜರ ನಿಮ್ಮ ಮಠದಾಗ ಫೋಟೋ ಹಾಕಿಲ್ಲಲ್ಲ, ಮತ್ತು ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದ್ ನಾನು. ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ರು, ನಿಮ್ಮ ಫೋಟೋ ಕಂಡಿಲ್ಲಲ್ಲ, ನೀವು ಮಠದಾಗ ಅಡ್ಡಾಡಿದ್ರಿ ಏನು? ಅಡ್ಡಾಡಿದ್ರೆ ಯಾರ್ದು ಕಂಡು ನಿಮ್ಗೆ? ಅಲ್ಲಿ ಗುರುಗಳು ಶಿವಶಾಂತವೀರ ಸ್ವಾಮಿಗಳದ್ದು ಕಂಡು. ಇಲ್ಲ, ಮನ್ಯಾಗ ಫೋಟೋ ಯಾರು ಇರ್ತಾವ, ಮಾಲಕರು ಇರ್ತಾವ, ಆಳ ಮಕ್ಕಳ ಫೋಟೋ ಯಾರು ಹಾಕಿರ್ತಾರೆ? ಯಾರು ಹಾಕಿಲ್ಲ. ಅವ್ರ ಮಾಲಕರಷ್ಟೇ, ಅವ್ರ ಆಳ ಮಗ ನಾನು. ದೇಹ, ಈ ದೇಹದೊಳಗ ಜೀವಿರುವಷ್ಟು ದಿವಸ ಅವನ ಸೇವೆ ಮಾಡೋದು, ಮತ್ತು ಸಾಧ್ಯ ಇದ್ದಷ್ಟು ನಿಮ್ಮ ಸೇವೆ ಮಾಡೋದು. ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ. ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ. ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ. ಯಾಕಂದ್ರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ. ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ. ತಮಗೆಲ್ಲ ಧನ್ಯವಾದ.